ಇವತ್ತು ಮನೇಲಿ ಇದೆಯಲ್ಲ, ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿಬಿಡು. ಬಟ್ಟೆ ಎಲ್ಲ ಹೆಂಗೆಂಗೋ ತುರುಕಿ ಬಿಟ್ಟು ಇಟ್ಬಿಟ್ಟಿದ್ದಾರೆ. ಸೊ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಮಡ್ಚ್ಬಿಡು, ವೇಸ್ಟ್ ಇರೋದೆಲ್ಲ ತೆಗ್ದಿಡು, ಆಯ್ತಾ? ಸರಿ. ಹಾಂ, ಎಲ್ಲ ಬಟ್ಟೆ ತೆಗೆದ್ಬಿಡು, ಯಾವ್ದ್ಯಾವ್ದು ವೇಸ್ಟ್ ಇದೆಯೋ ಎಲ್ಲ ತೆಗ್ದಿಡು, ಆಯ್ತಾ?
ಹ್ಞೂ ಸರಿ
ಹಾಂ,
ಅತ್ತೆ, ಇದೇನಕ್ಕೆ ಇದು ವೇಸ್ಟ್? ಎತ್ತು ಬಿಡೋಣ.
ಇದು ವೇಸ್ಟಾ? ಇದರಿಂದ ನಿನಗೆ ಏನೇನು ಬೇಕೋ ಎಲ್ಲ ಕೊಡಿಸ್ತೀನಿ ಬಾ. ವೇಸ್ಟ್ ಆಗಿರೋದೆಲ್ಲ ನಿನಗೆ ಕಸಕ್ಕೆ ಹಾಕೋ ಬದಲು ಇದರಿಂದ ನಿಂಗೆ ಉಪಯೋಗಗಳಿದೆ, ಆಯ್ತಾ? ಏನೇನು ಬೇಕೋ ನಿಂಗೆಲ್ಲ ಕೊಡಿಸ್ತೀನಿ ಈ ವೇಸ್ಟ್ ಬಟ್ಟೆಗಳಿಂದ, ಓಕೆ?
ವೇಸ್ಟ್ ಬಟ್ಟೆಯಿಂದ ಏನು ಕೊಡಿಸ್ತೀಯ ಅತ್ತೆ? ಹಾಗಾದ್ರೆ ನಾನು ಇದೆಲ್ಲ ಎತ್ತಿಡ್ತೀನಿ.
ಹಾಂ, ನಿಂಗೆ ಎಲ್ಲ ಬೇಕು ಅಂದರೆ ಇದೆಲ್ಲ ನೀನು ವೇಸ್ಟ್ ಇರೋದೆಲ್ಲ ಆರಿಸಿಟ್ರೆ ಮಾತ್ರನೇ ನಿಂಗೆ ಇಷ್ಟ ಆಗಿರೋದೆಲ್ಲ ನಂಗೆ ಕೊಡಿಸೋದು.
ಹಾಗಾದ್ರೆ
ಸರಿ, ಆರಿಸಿಟ್ಕೊ.
ಸಿಕ್ಕಿದೆ, ಬಾ, ಏನು ಕೊಡಿಸ್ತೀಯ ಕೊಡ್ಸು.
ಓ, ಇಷ್ಟೊಂದು ಸಿಕ್ಕಿದ್ಯಾ? ಹಾಗಾದ್ರೆ ಇವತ್ತು ಹಬ್ಬನೇ, ಬಾ ಹೋಗಿ ತಗೊಂಬರೋಣ. ಪ್ಯಾಕ್ ಮಾಡೋಣ ಬೇಗ ಬೇಗ.
ಎಲ್ಲಿಗತ್ತೆ?
ನಿಂಗೆ ಸರ್ಪ್ರೈಸ್ ಕೊಡ್ತೀನಿ ಬಾ, ಎಲ್ಲ ಪ್ಯಾಕ್ ಮಾಡ್ಕೋ ಬ್ಯಾಗ್ಗೆ.
ಬಾ ತಗೋಣ,
ಬಾ ಬಾ, ಬೇಗ ಹೋಗೋಣ ಬಾ. ಸೇಲ್ ಮುಗ್ದು.
ಬೇಗ ಬೇಗ ಹೋಗೋಣ. ಬೇಗ ನಡಿಯತ್ತೆ, ಬೇಗ ನಡಿ. ಎಲ್ಲಿಗತ್ತೆ ಕರ್ಕೊ ಬಂದೆ? ಎಲ್ಲಿ?
ಸೊ ಇಲ್ಲಿ ಫ್ಯಾಷನ್ ಫ್ಯಾಕ್ಟ್ರಿ ಅಂತ ಹೇಳಿ ನಿಮ್ಮ ಮನೇಲಿ ಯಾವುದೇ ರೀತಿಯ ಹಳೆ ಬಟ್ಟೆಗಳಿದ್ರು ಅದನ್ನು ತಗೊಂಡು ಬನ್ನಿ. ಎಕ್ಸ್ಚೇಂಜ್ ಮೇಲೆ ನಿಮಗೆ ಹೊಸ ಬಟ್ಟೆಗಳನ್ನ ಕೊಡ್ತಾರೆ. ನಿಮ್ಮ ಮನೇಲಿ ವೇಸ್ಟ್ ಆಗಿ ಬಿಸಾಕುವಂಥ ಬಟ್ಟೆ ಕೂಡ ಅದ್ರಲ್ಲಿ ಪ್ರೈಸ್ ಸಿಗುತ್ತೆ ಅಂತ ನೀವು ನಂಬ್ತೀರಾ? ಬನ್ನಿ ಇವಾಗ ನೋಡೋಣ. ನಮ್ಮಲ್ಲಿರೋ ವೇಸ್ಟ್ ಬಟ್ಟೆಗಳನ್ನ ತಗೊಂಡು ಬಂದು ಇವಾಗ ಇಲ್ಲಿ ಫ್ಯಾಷನ್ ಫ್ಯಾಕ್ಟ್ರಿ ಅಂತ ತಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ನಮಗೆ ಹಳೇದನ್ನ ಜೀನ್ಸು, ಕುರ್ತಾ ಸೆಟ್ಟು, ಚಿಕ್ಕ ಮಕ್ಳ ಬಟ್ಟೆ ಯಾವುದೇ ಕೊಟ್ರು ನಮಗೆ ಅದ್ರ ಪ್ರೈಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಇದು ಬಂದ್ಬಿಟ್ಟು ಬನ್ನೇರುಘಟ್ಟ ರೋಡು, ಬಿಳೇಕಳ್ಳಿ, ಹಾಗೆ ನಮಗೆ ವೆಗಾ ಸಿಟಿ ಮಾಲಿಂದ ಸ್ವಲ್ಪ ಮುಂದೆ ಬರುತ್ತೆ ಫ್ಯಾಷನ್ ಫ್ಯಾಕ್ಟ್. ನಾವೀಗ ಎರಡು ಬ್ಯಾಗ್ ಬಟ್ಟೆ ತಗೊಂಡು ಬಂದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಬಟ್ಟೆ ಕಲೆಕ್ಷನ್ ಆಗಿದೆ ಅಂತ ಅವರು ಇಲ್ಲಿ ಎಲ್ಲ ಹಾಕ್ಕೊಂತಾರೆ. ಸೊ ಇಲ್ಲಿ ಫುಲ್ಲು ನಮಗೆ ರೋಡ್, ಮೈನ್ ರೋಡ್ ಸೈಡೇ ಬರುತ್ತೆ. Main road side Vega City near ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು Vega City, Bannerghatta main road ಇದು. ನಿಯರ್ ಯಾರು ಇದ್ದರೆ ಬಂದು ನೋಡಿ. ಪ್ರೈಸ್ ಬಂದ್ಬಿಟ್ಟು ಜೀನ್ಸು 100 ನೋಡಿ, ಎಲ್ಲ ಮೆನ್ಷನ್ ಮಾಡಿದ್ದಾರೆ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ. ನೋಡಿಬಿಟ್ಟು ನೀವು ಬಂದು ಪರ್ಚೇಸ್ ಮಾಡಿ. ಈಗ ನೋಡಿ ನಮ್ಮದು ಎರಡು ಬ್ಯಾಗ್ ಇದೆ ಇಲ್ಲಿ. ಇದೇ ಥರ ಎಲ್ಲರೂ ಬಟ್ಟೆಗಳು ಕೊಟ್ಟು ಕೌಂಟ್ ಮಾಡಿ ಬರ್ಕೊಳ್ತಾರೆ ಇಲ್ಲಿ ಎಲ್ಲ. ನೋಡಿ ಹೀಗೆ ಬಟ್ಟೆಗಳೆಲ್ಲ ನಾವು ಕೌಂಟ್ ಮಾಡ್ಕೊತಾರೆ, ಎಷ್ಟೆಷ್ಟು ಯಾವ್ದಾವ್ದಕ್ಕೆ ಎಷ್ಟೆಷ್ಟು ರೇಟು ಅಂತ. ಹಳೆ ಬಟ್ಟೆಗಳೆಲ್ಲ ತಗೊಂಡು ರೀತಿ ಬಿಲ್ಗಳನ್ನೆಲ್ಲ ಕೊಡ್ತಾರೆ.
ಬಟ್ ಏನಂದರೆ ನಾವು ಶಾಪಿಂಗು ಒಂದೊಂದು ಬಿಲ್ಲಿಗೂ ಒಂದೊಂದು ಪರ್ಚೇಸ್ ಮಾಡಬೇಕು. ಅದ್ರ ರೇಟ್ ಹಾಕಿರ್ತಾರೆ, ಆ ರೇಟಿಗೆ ತಕ್ಕನಾಗಿ ತೊಗೋಬೇಕು. ಅದರಲ್ಲಿ ಡಿಸ್ಕೌಂಟ್ ಮಾಡಿ ನಮಗೆ ಕೊಡ್ತಾರೆ. ಫಸ್ಟೇ ಕರೆಕ್ಟಾಗಿ ತಿಳ್ಕೊಳ್ಳಿ, ಆಮೇಲೆ ಶಾಪಿಂಗ್ ಬನ್ನಿ. ಈ ರೀತಿ ಬಟ್ಟೆಗಳೆಲ್ಲ ಇರುತ್ತೆ, ತುಂಬ ಕಲೆಕ್ಷನ್ಸ್ ಇರುತ್ತೆ. ಬಟ್ ಏನಂದರೆ ಇದರಲ್ಲಿ ನಾವು ತಿಳ್ಕೊಬೇಕಾಗಿರೋದು, ಅರ್ಧಂಬರ್ಧ ತಿಳ್ಕೊಂಡು ಬರಬೇಡಿ, ಫುಲ್ ತಿಳ್ಕೊಳ್ಳಿ.
Exchange value for your 100.
ನೋಡಿ, ನಾವು ಇಲ್ಲಿ ಇರೋದು ಅಂದರೆ ಇಲ್ಲಿ MRP rate ನೋಡಿ, ಈ MRP rate ಎಷ್ಟಿದೆಯೋ ಅಷ್ಟು ತೊಗೋಬೇಕು. ನೋಡಿ, ಇಷ್ಟಿದೆಯಲ್ಲ, ಇದಿಷ್ಟು ತೊಗೊಂಡ್ರೆ ನಮಗೆ 25% ಮೈನಸ್ ಆಗಿ ಹಾಗೆ ನಮಗೆ 100 ರುಪೀಸ್ ಕೂಡ ಮೈನಸ್ ಆಗುತ್ತೆ. ಓಕೆ, ನಾವು ನ್ಯೂ ಕ್ಲಾತ್ ತೊಗೋಬೇಕು. ತೊಗೊಂಡ ಮೇಲೆ ನಮಗೆ ಅದ್ರ ಮೇಲೆ MRP ಎಷ್ಟಿದೆಯೋ ಅಷ್ಟು ಪೇ ಮಾಡಿದಾಗ ನಮಗೆ ಅದ್ರಲ್ಲಿ ಮೈನಸ್ ಮಾಡ್ತಾರೆ 25%, ಹಾಗೆ 100 ರುಪೀಸ್ ಮೈನಸ್ ಮಾಡ್ತಾರೆ. ತಿಳ್ಕೊಂಡು ಬನ್ನಿ ಶಾಪಿಂಗ್ಗೆ. ಅಂದರೆ ಓಲ್ಡ್ ಕ್ಲಾತ್ ಕೊಟ್ಟರೆ ಹೊಸದಾದರೂ ಎಕ್ಸ್ಚೇಂಜ್ಗೆ ಕೊಡ್ತಾರೆ ಒಂದು ಅಂತಲ್ಲ, ಅದನ್ನು ಮೈನಸ್ ಮಾಡಿ ನಮಗೆ ಒಂದು ಹೊಸದು ಕೊಡ್ತಾರೆ. ಅಂದರೆ ನಾವು ಮತ್ತೆ ಪೇ ಮಾಡಿ ತೊಗೋಬೇಕು. ಬಾಯ್ಸ್ ಸೆಕ್ಷನ್ ಇದು, ನೋಡೋಣ ಏನೇನು ಇದೆ ಅಂತ. ನೋಡಿ, ಇಲ್ಲಿ 100 ರುಪೀಸ್ ಓಲ್ಡ್ ಕ್ಲಾತ್ಸ್ದು ಎಕ್ಸ್ಚೇಂಜಿಂಗ್ ಇರುತ್ತೆ, 25% ಡಿಸ್ಕೌಂಟ್ ಇರುತ್ತೆ. ಬಟ್ MRP ಎಷ್ಟಿರುತ್ತೆ ಅಂತ ನೋಡಬೇಕು. ಫ್ರೆಂಡ್ಸ್, ನಾವು ಹೋಗಿ ಶಾಪಿಂಗ್ ನೋಡಿಕೊಂಡು ಬಂದಿರೋದು. ಸೊ ತುಂಬ ಜನ ಏನಂದರೆ ಮೋಸ ಹೋಗ್ತಾನೆ ಇರ್ತಾರೆ. ಮೋಸ ಮಾಡೋರು ಮೋಸ ಹೋಗೋರು ಇರೋ ಗಂಟ ಮೋಸ ಮಾಡೋರು ಇರ್ತಾರೆ ಅನ್ನೋ ಕಾರಣಕ್ಕೆ ಇದೇ ಎಕ್ಸಾಂಪಲ್ಲು. ಸೊ ಇದೊಂದು ಸ್ಕ್ಯಾಮು. ಈ ದೊಡ್ಡ ದೊಡ್ಡ ಈ ಫ್ಯಾಷನ್ ಏನು ಹೇಳಿದ್ದಾರೆ, ಫ್ಯಾಷನ್ ಫ್ಯಾಕ್ಟ್ರಿ ಅಂತ ಇದೆ. ಸೊ ಇವ್ರದ್ದು ಏನಂದರೆ ಜನಗಳಿಗೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂದರೆ ಜನಗಳಿಗೆ ಗೊತ್ತಿಲ್ಲದೇ ಮೋಸ ಹೋಗ್ತಾ ಇರ್ತಾರೆ. ಯಾಕೆ ಅಂದರೆ ಇವಾಗ ಓಲ್ಡ್ ಬಟ್ಟೆ ಕೊಟ್ಟು ಹೊಸ ಬಟ್ಟೆ ಬರುತ್ತೆ ಅಂದರೆ ಎಲ್ಲರೂ ತೊಗೊಂಡು ಹೋಗ್ತಾರೆ. ಬಟ್ ತೊಗೊಂಡೋದ್ರೆ ನಾವು ಯಾವುದು ಕೊಟ್ಟಿರ್ತೀವೋ ಅದು ನೋಡಿ ಎಷ್ಟು ನನ್ನ ಸ್ಕ್ಯಾನರ್ ಕೊಟ್ಟಿರ್ತಾರೆ, ಲೆಕ್ಕನೇ ಇಲ್ಲ. 9,000, 9,500 ರೂಪಾಯಿ ನಮ್ಮ ಓಲ್ಡ್ ಬಟ್ಟೆ ಆಗಿದೆ ಬಿಲ್. ನೋಡಿ ಇಷ್ಟು ಬಂದಿದೆ, ಇಷ್ಟು ಸ್ಕ್ಯಾನರ್ ಇದೆಯಲ್ಲ, ನಾನಿಲ್ಲಿ ಹಾಕಿದ್ದೀನಿ ಇಷ್ಟು. ನೋಡಿ, ಇದಿಷ್ಟು ಒಂದೊಂದು ಬಿಲ್ಗೂ ಒಂದೊಂದು ಸ್ಕ್ಯಾನರು, ಒಂದೊಂದು ಲೇಬಲ್, ಇದು ಒಂದೊಂದು ಬಟ್ಟೆದು ಅನ್ನೋ ಥರ. ಸೊ ನಮಗೆ ಏನಾಗುತ್ತೆ ಅಂದರೆ ಒಂದು ಲೇಬಲ್ ಮೇಲೆ ನಮಗೆ ಒಂದು ಪ್ಯಾಂಟ್ ಅಥವಾ ಯಾವುದಾದ್ರೂ ಒಂದು ಈ ರೀತಿ ಒಂದು 300, ಟೂ ಎಷ್ಟು 200 ಅಂದ್ಕೊಳ್ಳಿ, ಆಯಿತಾ. ಒಂದು 200 ರುಪೀಸು ನಮಗೆ ಅಲ್ಲೊಂದು 3000 ರುಪೀದು ಒಂದು ಪ್ಯಾಂಟ್ ಹಾಕಿರ್ತಾರೆ ಅವ್ರ ರೇಟಲ್ಲಿ. ಸೊ 3000 ರುಪೀಸ್ ರೇಟಲ್ಲಿ ಹಾಕಿದರೆ ಸೊ ನಾವು ಅಲ್ಲಿ ಒಂದು 20% ಡಿಸ್ಕೌಂಟ್ ಇರುತ್ತೆ. ಹಾಗೆ ನಮಗೆ ಒಂದು ಏನಂದರೆ ನಮ್ಮ ಓಲ್ಡ್ ಬಟ್ಟೆಗಳಲ್ಲಿ 200 ಮೈನಸ್ ಮಾಡ್ತಾರೆ. ಸೊ ಅಲ್ಲಿ ಹಾಕಿರೋ ಬಿಲ್ಲಲ್ಲಿ ಹಳೆ ಬಟ್ಟೆದು 200 ಮೈನಸ್ ಮಾಡಿ ಅವರು ನಮಗೆ ಕೊಟ್ಟಿರೋ 25% ಡಿಸ್ಕೌಂಟ್ ತೆಗೆದು 2000 3000 ಹಾಕಿರ್ತಾರೆ ಒಂದು ಪ್ಯಾಂಟ್ ರೇಟು. ಒಂದು ಪ್ಯಾಂಟ್ ಆಗಲಿ, ಒಂದು ಜೀನ್ಸ್ ಆಗಲಿ, ಒಂದು ಶರ್ಟ್ ಆಗಲಿ, ಆ ರೀತಿ ಇರುತ್ತೆ ರೇಟು. ಸೊ ಹೆಂಗಿದ್ರೂ ಎಕ್ಸ್ಚೇಂಜ್ ಕೊಟ್ಟರೆ ಮಾತ್ರನೇ ನಮಗೆ ಬಟ್ಟೆ ಸಿಗೋದು, ಇಲ್ಲ ಅಂದರೆ ಬಟ್ಟೆ ಸಿಗೋಲ್ಲ. ಇಲ್ಲ ಅಂದರೆ ನಾವು ಓಲ್ಡ್ ಕೊಟ್ಟಿರೋ ಬಟ್ಟೆ ಕೂಡ ವೇಸ್ಟೇ. ಸೊ ಅಲ್ಲಿ ಬಟ್ಟೆ ತೊಗೊಂಡ್ರೆ ಮಾತ್ರನೇ, ಒಂದು ಬಟ್ಟೆ ತೊಗೊಂಡ್ರೆ ಒಂದು ಲೇಬಲ್ಲು ಇದು ಕಟ್ ಮಾಡಿ ಅದರಲ್ಲಿ ಎಷ್ಟು ಮೈನಸ್ ಆಗುತ್ತೋ ಅಷ್ಟು ಹಾಕ್ತಾರೆ. ಸೊ ನಾವು ಈ ಲೇಬಲ್ಗೋಸ್ಕರನಾದರೂ ಶಾಪಿಂಗ್ ಮಾಡ್ತೀವಿ ಅನ್ನೋ ಕಾರಣಕ್ಕೆ ಅವರು ಶಾಪಿಂಗ್ ಈ ಥರ ಓಲ್ಡ್ ಬಟ್ಟೆ ತೊಗೊಂಬಂದು ಹೊಸ ಬಟ್ಟೆ ತೊಗೊಳ್ಳಿ ಎಕ್ಸ್ಚೇಂಜು ಅಂತ ಹೇಳಿ ಎಲ್ಲ ಕಡೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಇವಾಗ ಬಿಟ್ಟಿದ್ದಾರೆ. ಸೊ ಇದೇ ರೀತಿ ನಾವೀಗ ಆ ಕಾರಣದಿಂದನೇ ನಾವು ಈ ರೀತಿ ನಮ್ಮ ಥರ ಈ ರೀತಿ ಒಂದು ವಿಡಿಯೋ ಮಾಡಿಕೊಂಡು ನಾನು ನಿಮಗೆಲ್ಲ ತೋರಿಸಿದ ಕಾರಣ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ ಎಷ್ಟು ಫೇಕ್ ನಡೀತಾ ಇದೆ. ಈ ರೀತಿ ಇದೇ ಥರ ಎಕ್ಸೈಟ್ಮೆಂಟಲ್ಲಿ ಎಲ್ಲರೂ ಹೋಗ್ತಾರೆ, ಹೋಗಿ ತಗೊಂಡು ಈ ರೀತಿ ಮೋಸ ಹೋಗ್ತಾರೆ. ಮೋಸ ಹೋಗಬಾರ್ದು ಅನ್ನೋ ಕಾರಣಕ್ಕೆ ವಿಡಿಯೋ ಫುಲ್ ಮಾಡಿದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ನಿಮ್ಗೆ ನೋಡ್ಬೋದು, ಆ ಥರ ಫೇಕ್ ಆಗುತ್ತೆ ಅನ್ನೋ ಮೈಂಡ್ ಯಾರಿಗೂ ಇರೋದಿಲ್ಲ, ಆ ರೀತಿ ಇರುತ್ತೆ. ಸೊ ನಿಮಗೆ ಅಲ್ಲಿ ಹೋದ್ಮೇಲೆ ಅಲ್ಲೆಲ್ಲ ನೋಡಿದ ಮೇಲೇ ಗೊತ್ತಾಗೋದು ಇದಾಗಲ್ಲ ಅಂತ ಹೇಳಿ ವಾಪಸ್ ಬರ್ತಾರೆ. ತುಂಬ ಜನ ಇದೆಲ್ಲ ಫೇಕ್ ಫೇಕ್ ಅಂತ ವಾಪಸ್ ಹೋದರು. ಸೊ ನಾನು ಕೂಡ ಹೋಗಿ ನೋಡಿದ್ದೀನಿ, ನೋಡಿಬಿಟ್ಟು ಅಲ್ಲಿ ಪ್ರೈಸ್ ರೇಟೆಲ್ಲ ನೋಡಿದ್ದೀನಿ. ಸೊ ನಾವು 2-3 ಸಾವಿರ ಒಂದೊಂದು ಪ್ಯಾಂಟಿಗೆ ಒಂದು ಲೇಬಲ್ ಕೊಟ್ಟರೆ, ಸೊ ಅದರಲ್ಲಿ ಮೈನಸ್ ಮಾಡಿ ನಾವು ಮಿಕ್ಕಿದ್ದ ಅಮೌಂಟೆಲ್ಲ ಪೇ ಮಾಡಬೇಕು. ಹೆಚ್ಚು ಕಮ್ಮಿ ಇದಕ್ಕೆ ನಾನು ನಂದು ಓಲ್ಡ್ ಬಟ್ಟೆನೇ 9,000 ಆಗಿತ್ತು ಅಂದರೆ, ಸೊ ನಾನಿವಾಗ ಒಂದು 10-15 ಸಾವಿರ ಪರ್ಚೇಸ್ ಮಾಡಬೇಕಿತ್ತು. ಆವಾಗ ನಂಗೆ ಅದರಲ್ಲಿ ಮೈನಸ್ ಆಗಿ ಸ್ವಲ್ಪ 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 ಸ್ವಲ್ಪನೇ ಮೈನಸ್ ಆಗಿ ಬರೋದು, ಇಲ್ಲ ಅಂದರೆ ಬರಲ್ಲ. ಸೊ ನಾವು ಓಲ್ಡ್ ಬಟ್ಟೆನೂ ವೇಸ್ಟು, ನಮ್ಮ ಟೈಮ್ ವೇಸ್ಟು, ಎಲ್ಲ ವೇಸ್ಟು. ಅದೇ ಓಲ್ಡ್ ಬಟ್ಟೆ ಅದು ಅನಾಥಾಶ್ರಮಕ್ಕೆ ಕೊಟ್ಟರೆ ಒಂದು ಪುಣ್ಯನಾದರೂ ಬರುತ್ತೆ ಅಲ್ವಾ? ಈ ಎಕ್ಸ್ಚೇಂಜ್ ಆಫರು ಅನ್ನೋದನ್ನೆಲ್ಲ ಜನಗಳು ತಲೆಯಿಂದ ತೆಗೆದಾಕಿ, ಆಯಿತಾ? ಇದು ನಮ್ಗೆ ಎಲ್ಲರಿಗೂ ತಿಳಿಸ್ಬೇಕಾಗಿತ್ತು. ಆ ಕಾರಣದಿಂದ ನಾನು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ. ಸೊ ಈ ಥರ ಎಕ್ಸೈಟ್ಮೆಂಟ್ ಇಟ್ಕೊಂಡು ಯಾರೂ ಹೋಗಿ ಈ ಥರ ಈ ರೀತಿ ಫೇಕ್ ಎಲ್ಲ ಆಗ್ತವೆ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಇಷ್ಟು ಕಷ್ಟಪಟ್ಟು ನಾವು ಕ್ರಿಯೇಟಿವ್ ಆಗಿ ಮಾಡಿರೋದು. ಸೊ ಪ್ರತಿಯೊಬ್ಬರೂ ಈ ಥರ ಎಲ್ಲ ನಂಬ್ಕೊಂಡು ನೀವೆಲ್ಲ ಈ ರೀತಿ ತಗೊಂಡು ಹೋಗಿ ಈ ಥರ ಎಲ್ಲ ಮಾಡಿಕೊಂಡು ವಿಡಿಯೋ ಮಾಡಿ ಎಷ್ಟೊಂದು ಜನ ಹಾಕಿರ್ತಾರೆ, ಅಪ್ಲೋಡ್ ಮಾಡಿರ್ತಾರೆ. ಸೊ ಅದೆಲ್ಲ ತುಂಬಾ ಫೇಕು. ಯಾಕೆ ಅಂದರೆ ನಾವು ಅಲ್ಲಿ ಪರ್ಚೇಸ್ ಮಾಡಲಿ ಅನ್ನೋ ಕಾರಣಕ್ಕೇ ಅವರು ನಮಗೆ ಹಳೆದನ್ನು ಕೊಡಿ, ಹೊಸದನ್ನು ಕೊಡ್ತೀವಿ ಅಂತ ಹೇಳಿ ನಮಗೆ ಹೇಳಿರ್ತಾರೆ ಅಷ್ಟೇ. ಸೊ ಹಳೆದನ್ನು ತೊಗೊತಾರೆ, ತೊಗೊಳ್ಳಲ್ಲ ಅನ್ನಲ್ಲ, ಅದಕ್ಕೂ ಒಳ್ಳೆ ರೇಟ್ ಕೂಡ ಕೊಡ್ತಾರೆ. ಆದರೆ ನಾವು ಆ ಬಿಲ್ಗೆ ದುಡ್ಡು ಕೊಡಲ್ಲ, ಅಲ್ಲಿ ನಾವು ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡೋದು ಅದು ಹೆವಿ ರೇಟ್ ಇಟ್ಟಿರ್ತಾರೆ, 3000, 4000 ಗಂಟ ಇಟ್ಟಿರ್ತಾರೆ. ಅದರಲ್ಲಿ ಡಿಸ್ಕೌಂಟ್ ಕೂಡ ಇಟ್ಟಿರ್ತಾರೆ. ಆದರೆ ನಾವು ಎಷ್ಟೇ ಡಿಸ್ಕೌಂಟು ಎಲ್ಲ ಮೈನಸ್ ಮಾಡಿದ್ರೂ ಕೂಡ ನಮಗೆ ಬರೋದಲ್ಲಿ ನಾವು ಮತ್ತೆ ಒಂದು 2000, 2500 ಹಾಕಲೇಬೇಕು ಒಂದು ಬಟ್ಟೆಗೆ. ಸೊ ಅದೇ ಥರನೇ ಎಷ್ಟು ನಷ್ಟ ಆಗುತ್ತೆ ಅಂದರೆ ಅಷ್ಟಾಗುತ್ತೆ. ನಾವು ತಗೊಳ್ಳಲ್ಲ ಬಟ್ಟೆ ಅಂದ್ಕೊಳ್ಳೋರು ಕೂಡ ಅಲ್ಲಿ ಹೋಗಿ ನಾವು ಅದಕ್ಕೋಸ್ಕರನಾದರೂ ಪರ್ಚೇಸ್ ಮಾಡಬೇಕು, ಆ ಥರ ಆಗುತ್ತೆ. ಸೊ ಎಲ್ಲದನ್ನು ನೋಡಿಬಿಟ್ಟು ಹೋಗಿ, ಈ ಥರ ಇದೆ ಅಂತ ಎಲ್ಲರೂ ಹೋಗಿ ಮೋಸ ಹೋಗಬೇಡಿ. ಸೊ ಅದಕ್ಕೇ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ನೋಡಿದ್ದಕ್ಕೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, thank you so much.